ನಂಗೊಂಚೂರು ಕೊಡ.
ಬೇಡ ಸುಮ್ಮನಿರಲ್ಲ, ಬೇಡ ಹೇಳ್ತೀನಿ ಕೇಳು.
ಏ ಕೊಡ ಕೊಡ ಅಂತಂದ್ರೆ ಒಬ್ನೇ ಕುಡಿಬೇಕು. ಏನಿದು? ಚೆನ್ನಾಗಿ ಅಪ್ಪಣ್ಣ. ಹ್ಮ್ ಏನಾಯ್ತು?
ಬೇಡ ಅಂತ ಕೇಳಿದೆ ನೀನು.
ಟಿಫನ್ಗೆ ಹೋಗೋಣ?
Sorry, already engaged. ಇವನ್ ಡೈವರ್ಸ್ ಕೊಟ್ರೆ ನೋಡೋಣ.
ಡೈವರ್ಸ? ನನ್ನೇನ್ ಬೇವರ್ಸಿ ಅನ್ಕೊಂಡ್ಲಾ? ಹ್ಮ್
ಮಗ ಅಲ್ಲೋಡು ಬುಲ್ಡೋಸರು.
ಆಯ್ತಾ ಮಾಮು? ಈ ಫಿಗರು ಮ್ಯೂಸಿಕ್ ಎಲ್ಲ ಕೇಳ್ದಂಗಿದೆ ಅಲ್ವಾ?
ಯಾವ್ದಿರ್ಬೋದು?
ಏ ತೃಪ್ತಿ, ಬಾಯ್ಲಿ.
ಆಮೇಲೆ
ಏಯ್ ಮಾಮ. ಹಾ
ಗೋವಿಂದ ಸಾರ್,
ಓಹೋ, ತಮ್ಮ ನಮಸ್ಕಾರ ಈ ಸ್ಟೈಲಾ?
what is your name?
Shrimad Ramana Ramana Govinda.
ಕೆಳಗಿಳಿಸಿರಲ್ಲ. ಅದ್ ಸರಿ, ಅದೇನದ್ ನಾಮ?
ಇದು ನಾಮ ಅಲ್ಲ ಸಾರ್, ವಿಕೆಟ್ಸ್. ನೀವು ಹಂಗೆ ತಿಳ್ಕೊಂಬಿಟ್ರಾ? ನಾನು ಸಚಿನ್ ತೆಂಡೂಲ್ಕರ್ ಆಗಕ್ಕಿದ್ದೆ, ಮಿಸ್ ಆಗಿ ಗುಂಡಲ್ಕರ್ ಆಗ್ಬಿಟ್ಟೆ.
ಏನಮ್ಮ ನ್ಯೂ ಅಡ್ಮಿಷನಾ?
ಹೌದು,
ಏನಿಲ್ಲ, ಸುಮ್ಮನೆ ಹಂಗೆ ಕೇಳ್ದೆ ಅಷ್ಟೇ.
ಏಯ್, ಯಾವ ಇಯರು?
ಫೈನಲ್ ಇಯರ್ ತಿಪ್ಟೂರಿಂದ ಟ್ರಾನ್ಸ್ಫರ್ ಆಗಿ ಬಂದಿದ್ದೀನಿ.
ಮಗ ಪಾರ್ಟಿ ಡೇಂಜರ್ ಅನ್ಸುತ್ತೆ, ಸ್ವಲ್ಪ ಹುಷಾರಾಗಿ ಡೀಲ್ ಮಾಡ್ಬೇಕು.
ಹ್ಮ್, ಹೌದೌದು.
ಲೋ ಅಲ್ಲೋಡ ನಮ್ ಪ್ರಕಾಶ.
ಹಾ, ಮಿಸ್ಟರ್ ಗೋವಿಂದ ತೆಂಡೂಲ್ಕರ್ ಅಲ್ಲಿ ಬರ್ತಾ ಇದಾರಲ್ಲ, ಇಮಿಡಿಯೇಟ್ ಆಗಿ ಹೋಗಿ ಒಂದು ನಮಸ್ಕಾರ ಮಾಡಿ ಅವ್ರು.
Yes sir. ಹಾ, okay sir.
Divorce.
ಇದೆ ನೋಡಿ.
Morning sir.
Good morning sir.
Govinda sir, Govinda.
Hello, ಏನ ನೀವು ಅಡ್ಮಿಷನಾ?
ಏನ್ ರಾಗಿಂಗಾ?
ಹೌದು.
ಹೋಗಲೋ.
ಎಕ್ಸ್ಕ್ಯೂಸ್ ಮೀ ಮೇಡಮ್, ನೋಡಿ ನನ್ನ ಫ್ರೆಂಡ್ಸ್ ಎಲ್ಲ ನಗ್ತಾ ಇದಾರೆ, ದಯವಿಟ್ಟು ನನಗೋಸ್ಕರ ಒಂದೇ ಒಂದ್ಸಲ ರ್ಯಾಗ್ ಮಾಡಿಸ್ಕೊಂಬಿಡಿ. ಬೇಕಾದ್ರೆ ಆಮೇಲೆ ಕ್ಲಾಸ್ ರೂಮಲ್ಲಿ ಬಂದು ನಿಮ್ಮ ಕಾಲಿಗೆ ಬಿಟ್ಬಿಡ್ತೀನಿ.
ಏ ಹೋಗ.
ಏನ ಇಷ್ಟೊಂದು ಮುಲ ಮಚ್ಚಬೇಕಾ?
ಮುಲಾಮಲ್ಲ, ಸಲಾಮ್ ಹೊಡೆದ್ರು ಸಿಗೋದಿಲ್ಲ ಈ ಗುಲಾಬಿ.
ಆಕಾಶದಿಂದ ಆ ಸೂರ್ಯನ ಕಿರಣ ಭೂಮಿ ಮೇಲೆ
ಹಾಯ್. ಏ ಹೋಗೋ.
ಇವರಿಬ್ರು ಜೋಡಿ ಆಗ್ಬಿಟ್ರ? ಹೋಗ್ರ ನನ್ನ ಮಕ್ಳ, ತಲೆ ತಿನ್ಬೇಡ್ರಿ.
ಹಾಯ್.
ಆಕಾಶದಿಂದ ಸೂರ್ಯನ ಕಿರಣ ಭೂಮಿ ಮೇಲೆ ಇಡೀ ಜಗತ್ತಿಗೆ ಇಲ್ಲೇನೇನೋ ಸ್ವಲ್ಪ ಕಾಣಿಸ್ತಾ ಇಲ್ಲ, ಇಲ್ಲೇನ್ ಸ್ವಲ್ಪ ಓದೈತ್ಯಾ?
ಹಾಯ್.
ಇಲ್ಲ ಸೆಕೆಂಡ್
ಸೈಲೆನ್ಸ್, ಸೈಲೆನ್ಸ್, ಸೈಲೆನ್ಸ್.
ಬುಲೆಟ್ ಬಂದ್ಬಿಟ್ಟು.
ಹ್ಮ್ ಈಗ ನಿಮಗ್ ಸೆಕೆಂಡ್ ಇಯರ್ ಮಾರ್ಕ್ಸ್ ಕಾರ್ಡ್ ಕೊಡ್ತೀನಿ. ಅದಕ್ಕೂ ಮುಂಚೆ ಲೈಫಲ್ಲಿ ಓದ್ದೆ ಹೋದ್ರೆ ಏನ್ ಆಗ್ತೀರಾ ಅಂತ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಹೈ ಬರ್ರೋ. ಈ ಮೂರ್ ಜನ ಇಪ್ಪತ್ತು ವರ್ಷಕ್ಕೆ ಮುಂಚೆ ನನ್ನ ಕ್ಲಾಸ್ಮೇಟ್ಸ್. ಸರಿಯಾಗಿ ಓದಿದ್ರೆ ಇವ್ರು ಈ ತರ ಆಗ್ತಿರ್ಲಿಲ್ಲ. ಇವನು ಟಾಯ್ಲೆಟ್ ಕ್ಲೀನ್ ಮಾಡ್ತಾನೆ, ಅವನು ಆಫೀಸ್ ಬಾಯ್, ಅವನು ವಾಚ್ಮೆನ್. ಸರಿಯಾಗಿ ಓದಿದ್ರೆ ಹ್ಮ್ <laughs> ಜಾಲಿಯಾಗಿ ನಂತರ ಲೆಕ್ಚರರ್ ಆಗ್ಬೋದಾಗಿತ್ತು. <laughs> ಅಟ್ಲೀಸ್ಟ್ ಇಂಜಿನಿಯರು, ಪೈಲಟ್, ಇಲ್ಲ <laughs> ಡಾಕ್ಟರ್ ಆಗ್ಬೋದಾಗಿತ್ತು.
ಎಲ್ರು ಡಾಕ್ಟರ್ ಆದ್ರೆ ಪೇಷಂಟ್ ಎಲ್ಲಿಂದ ತರೋದು?
Silence silence. ಈಗ ನೀವೇನಾಗ್ತೀರಾ ಅಂತ ನೋಡೋಣ. ಇದು ಹೆಚ್ಚು ಬ್ರಹ್ಮಾನಂದೊಂದು. ಏಯ್ ಕುಳ, ನಿನಗ್ ನಾಚಿಕೆ ಆಗಲ್ವೇನಾ?
ಸರ್, ಕುಳ್ಳ ಗುಡ್ಸಿದ್ ನಮ್ಮಪ್ಪ, ಅವನಿಗೆ ನಾಚ್ಕೋಬೇಕು, ನನಗೆ ಯಾಕೆ?
ಅದಲ್ಲ ನಾನು ಹೇಳಿದ್ದು. ನಿನ್ ಮಾರ್ಕ್ಸ್ ನೋಡು. ಕನ್ನಡ ಎಂಟು, ಇಂಗ್ಲಿಷ್ ನಾಲ್ಕು, ಹಿಸ್ಟ್ರಿ ಮೂರು, ಎಕನಾಮಿಕ್ಸ್ ಎರಡು, ಪೊಲಿಟಿಕಲ್ ಸೈನ್ಸು ಐದು. ಟೋಟಲ್ ಆಗಿ ಇಪ್ಪತ್ತ ಎರಡು. ಬ್ರಹ್ಮಾನಂದ ಅಂತ ಹೆಸರಿಟ್ಕೊಂಡಿದೀಯ, ನಾಚಿಕೆ ಆಗಲ್ವಾ ನಿನ್ಗೆ?
ತಿರ್ಗಾ ಅದನ್ನೇ ಹೇಳ್ತಾ ಇದ್ದೀರಲ್ಲ ಸರ್, ಆ ಹೆಸರು ಇಟ್ಟಿದ್ ನಮ್ಮಪ್ಪನೇ. ನಿಮಗ್ ಬೇಜಾರಾದ್ರೆ ಹೇಳಿ, ಬ್ರಹ್ಮಾನಂದನ ಭುವನಾನಂದ ಅಂತ ಮಾಡ್ಕೊತೀನಿ.
ಆಹಾ, ಇದಕ್ಕೇನ್ ಕಮ್ಮಿಲ್ಲ. ಕುತ್ಕೋ. ಈಗ V Saraswati, total eighty six percentage. Saraswati ಅಂತ ಹೆಸರಿಟ್ಕೊಂಡಿದ್ದಕ್ಕೂ ಸಾರ್ಥಕವಾಯ್ತು. ನೀವೆಲ್ಲ ಒಂದ್ಸಾರಿ ಆವಾಗಾದ್ರೂ ಬುದ್ಧಿ ಬರುತ್ತೇನೋ ನೋಡೋಣ. ಯಾಕ್ರೋ ಎಲ್ರು ಎದ್ ನಿಂತ್ಕೊಂಡ್ಬಿಟ್ರಿ?
ಸಾ ನೀವು ಅನ್ನಿ ನುಗ್ಬಿಡ್ತೀವಿ.
ನಾನ್ ಫಸ್ಟು.
ಅಯ್ಯಯ್ಯೋ ಛೀ.
ಆ
ಆ ಕೂತ್ಕೊಳ್ರೋ.
ಒಳ್ಳೆ ಸ್ಕೀಮ್ ಇತ್ತು.
ಏಯ್, ನೀವೆಲ್ಲ ಹೋಗ್ತಾ ಇದ್ದೀರಾ?
ಸರ್, ಅದು ನಾವು ರ್ಯಾಂಕ್ ಬಂದಿರೋದು ಗ್ಯಾರಂಟಿ ಅಲ್ವಾ ಸರ್? ಆದ್ರೆ ಪಾಪ ನಮ್ಮ ಫ್ರೆಂಡ್ಸ್ ಎಲ್ಲರೂ ಫೇಲ್ ಆಗಿರ್ತಾರೆ, ಅದು ನೋಡ್ಕೊಂಡಿರಕ್ ನಮ್ ಕೈಲಿ ಆಗಲ್ಲ ಸರ್. ನಾವ್ ಆಚೆ ಇರ್ತೀವಿ, ಕಟ್ಟಾಯಿಸ್ಕೊಂಡ್ರು.
ಏಯ್, ಸ್ವಿಸ್ ಬ್ಯಾಂಕ್ ಅಲ್ಲಿ ಕೆಲಸ ಕೊಡ್ಬೇಕು, ಅಷ್ಟು ಮಾರ್ಕ್ಸ್ ತೆಗ್ದಿದ್ಯಾ? ಟೋಟಲ್ ಆಗಿ ಇಪ್ಪತ್ತೆಂಟು ಸಾಕಾ?
ಸಾಕು ಸರ್, ಜಾಸ್ತಿ ತೆಗೆದ್ರೆ ನೀವು ಬೇಜಾರಾಗುತ್ತಲ್ವಾ? ಬೇಕಾದ್ರೆ ನೀವೇ ಇಟ್ಕೊಳ್ಳಿ.
ಏಯ್ ಕೆಂಚ, ನಿಂದು ಮೂವತ್ತ ಆರು.
ಸರ್
ಹಾ
thank you sir. ಹೆಂಗೆ
ಸರ್.
ಟೋಟಲ್ ಆಗಿ ಮೂವತ್ತಾರು.
ನಿಮ್ಗೆ ಮೂವತ್ತಾರು, ನಂದು.
ಏಯ್, ಇನ್ನು ತಮ್ಗೆ ನಮ್ ಕೈಲಿ ಮಾರ್ಕ್ಸ್ ಹಾಕಕ್ಕೆ ಸಾಧ್ಯ ಇಲ್ಲ.
ಹಾ, ಮಾರ್ಕ್ಸ್ ಹಾಕಕ್ ಸಾಧ್ಯ ಇಲ್ವಾ? ಯಾಕೆ ಸರ್ ಸಾಧ್ಯ ಇಲ್ಲ? ನಾನು ಇದೇ ಕಾಲೇಜ್ ಸ್ಟೂಡೆಂಟು, ಇದೇ ಕ್ಲಾಸ್ ಅಲ್ಲಿ ಕುತ್ಕೊಂಡು ಎಕ್ಸಾಮ್ ಬರ್ದಿದ್ದೀನಿ. ನೀವು ಮಾರ್ಕ್ಸ್ ಹಾಕ್ಲಿಲ್ಲ ಅಂತಂದ್ರೆ ನಾನು ಪ್ರಿನ್ಸಿಪಾಲ್ ಹತ್ರ ಹೋಗ್ತೀನಿ, ಸ್ಟೂಡೆಂಟ್ಸ್ ನೆಲ್ಲ ಸೇರಿಸಿ ಸ್ಟ್ರೈಕ್ ಮಾಡಿಸ್ತೀನಿ, ಗಲಾಟೆ ಮಾಡಿಸ್ತೀನಿ. ಯಾಕೆ ಸರ್ ಹಾಕಲ್ಲ ನೀವು?
ಯಾಕಂದ್ರೆ ಆನ್ಸರ್ ಪೇಪರ್ನ ನೀನ್ ತಗೊಂಡೋಗಿ ಕ್ವಶನ್ ಪೇಪರ್ನ ತಗೊಂಬಂದ್ ನಮ್ ಕೈ ಕೊಟ್ಟಿದೀಯ. ಅದಕ್ಕೆ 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 ಅದಕ್ಕೆ.
ಎಕ್ಸ್ಕ್ಯೂಸ್ ಮೀ, ನಿಮ್ ಮಾರ್ಕ್ಸ್ ಕಾರ್ಡ್ ಬಂತಾ?
ಹ್ಮ್, first class.
ಹಾ, ಅದಕ್ಕೆ ನೋಡಿ ಆರಾಮಾಗಿ ಡೋಗಳ ಜೊತೆ ಓಡಾಡ್ಕೊಂಡಿದ್ದಾರೆ. ಹ್ಮ್, ನಾವು ಇದೀವಿ. ಹಾ, ದೇವರೇ ಕಾಪಾಡ್ಬೇಕು. ಹ್ಮ್, ಅಲ್ಲ ಕಣೋ, ಈ ಮಾರ್ಕ್ಸ್ ಕಾರ್ಡ್ ತಗೊಂಡ್ ನಾವೇನಾದ್ರೂ ಮನೆಗೆ ಹೋದ್ರೆ?
ಏನಾಯ್ತು?
ಏನಿಲ್ಲ, ಎಲ್ಲ ಸರಿಯಾಗೈತೆ. ಲೋ ಮಗ, ಈ ಮಾರ್ಕ್ಸ್ ಕಾರ್ಡ್ ಮನೇಲಿ ತೋರ್ಸೋದ್ ಬೇಡ ಕಣೋ.
ಹ್ಮ್ ಸರಿ, ಏನ್ ಮಾಡೋದು ಅಂತೀಯ?
ಹ್ಮ್, ಏನ್ ಮಾಡೋದು? ಸುಟ್ಟಾಕ್ಬಿಡೋದು.
ಅಷ್ಟೇ, ಮನೇಲಿ ನಮ್ಮನ್ ಸುಟ್ಟಾಕ್ಬಿಡ್ತಾರ ಆಮೇಲೆ.
ಮತ್ತಿನ್ನೇನ್ ಮಾಡು ಅಂತ್ಯಾ?
ಹ್ಮ್,
ಅಯ್ಯೋ ಎಲ್ಲ. ಮಗ, ಎಕ್ಸಾಮ್ ಬರ್ದಿದ್ ನಾವ್ ತಾನೆ,
ಹೌದು.
ಹೌದು.
ಮಾರ್ಕ್ಸ್ ಕಾರ್ಡ್ ನಾವೇ ಬರ್ದ್ಬಿಡೋಣ.
ಆ ಮಚ್ಚಿ, ಇದೇ ಬುದ್ಧಿ ಎಕ್ಸಾಮ್ ಉಪಯೋಗಿಸಿದ್ರೆ ಬಡ್ಡಿ ಮನೆ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಯ್ತಾ ಇದ್ದೆ.
ಸೂಪರ್ ಐಡಿಯಾ ಮಗ.
ಇರೋ ತಾನೇ ಬಂದಿರೋದು, ಮುಂದೆ ಎಷ್ಟು ಪ್ರಕಾರ ಬರ್ಕ.
ಹ್ಮ್
ಒಂಬತ್ತು. ಕನ್ನಡ ಎಂಟು, ಪಕ್ಕಕ್ಕೆ ಎಷ್ಟು ಹಾಕ್ಲಿ? ಹಾ, ಒಂದ್ ಎಂಟೇ ಇರ್ಲಿ. Total eighty eight.
ಹ್ಮ್ ಇಂಗ್ಲೀಷಲ್ಲಿ ಒಂಬತ್ತು, ಐದು ಹಾಕ್ಲೋ ಆರು ಹಾಕ್ಲೋ, ಒಂಬತ್ತು ಇರ್ಲಿ ಏನಂತೆ.
ಹ್ಮ್, ನಾನೆಷ್ಟ್ ಹಾಕ್ಲಿ? ಇವನ್ ಕೇಳ, ಬೇಡ ದಡ್ಡ ಅನ್ಕೊಂಡ್ಬಿಡ್ತಾನೆ. ಹ್ಮ್, ಹಾ, ಹಿಂಗೆ ಮಾಡೋಣ, ಎಕ್ಸ್ಟ್ರಾರ್ಡಿನರಿಯಾಗಿ ಮುಂಡಾಯಿಸ್ಬೋದು.
ಬೇಷ್ ಮಗನೇ, ನಿನ್ನ ಉಡ್ಸಿದಕ್ಕೂ ಸಾರ್ಥಕ ಆಯ್ತು. ಅದರಲ್ಲೂ ಕನ್ನಡದಲ್ಲಿ ಎಂಬತ್ತೆಂಟು.
ಬಹಳ ಕಷ್ಟಪಟ್ಟು ಓದಿದ್ದೀನಪ್ಪ.
ಅಯ್ಯೋ ಮಗನೇ,
ಏನೋ ಇದು ಇಂಗ್ಲಿಷ್ ನಲ್ಲಿ ನೈಂಟಿ ನೈನು.
ಇನ್ನು ಒಂದು ಮಾರ್ಕ್ ಮಿಸ್ ಆಗೋಯ್ತಪ್ಪ.
ಅಯ್ಯೋ ಬಿಡಲು, ನಿಮ್ಮಪ್ಪನಿಗೆ ಮಾರ್ಕ್ ಸಾಕು ಕಣೋ. ಬಾರೋ ಕಂದ, ಬಾರೋ ಕಂದ, ಬಾರೋ ಬಾರೋ.
ಹ್ಮ್
ಆಹಾ,
ಓಹೋ, ಹಿಸ್ಟ್ರಿಲಿ ನೈಂಟಿ ಫೈವ್.
ಅಷ್ಟ್ ಬರಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಪ್ಪ.
Very good. ಲೇ, ಸ್ವೀಟ್ ತಗೊಂಬಾರೆ.
ಹ್ಮ್,
ತಂದೇರಿ.
ಲ, ಏನೋ ಇದು, ಎಕನಾಮಿಕ್ಸ್ ನಲ್ಲಿ ಇನ್ನೂರ ಎಂಟು.
ಅದು ಇಪ್ಪತ್ನಾಲ್ಕು ಗಂಟೆನೂ ಅದೇ ಓದ್ತಿದ್ನಪ್ಪ, ಅದಕ್ಕೆ ಇನ್ನೂರ ಎಂಟು.
ಹ್ಮ್ ಲೋ, ಎಷ್ಟೇ ಬರೆದ್ರು ನೂರ ಮೇಲೆ ಕೊಡಲ್ವಲ್ಲೋ.
ಅದು ಬರೀ ಮೂರಕ್ಕೆ ಉತ್ತರಿಸಿ ಅಂತಿತ್ತು, ನಾನು ಆರಕ್ಕೂ ಸೇರ್ಸಿ ಉತ್ತರಿಸ್ಬಿಟ್ಟೆ, ಅದಕ್ಕೆ ಅಷ್ಟೊಂದು ಬಂದಿದೆ.
ಹ್ಮ್ ಏನೇ ಆದ್ರೂ ಅಷ್ಟೊಂದು ಕೊಡಲ್ವಲ್ಲೋ.
ಲೋ, ಏನೋ ಇದು, ಪೊಲಿಟಿಕಲ್ ಸೈನ್ಸ್ ನಲ್ಲಿ ನೂರ ಅರವತ್ತ?
ಅದು ಎಕ್ಸ್ಟ್ರಾ ಹಾರ್ಡ್ ವರ್ಕರ್ ಅಂತ ಅಷ್ಟು ಕೊಟ್ಟಿದಾರಪ್ಪ. ಇನ್ನೂ ಹತ್ತು ಮಾರ್ಕ್ ಕೊಡ್ಬೇಕಾಗಿತ್ತು, ಆದ್ರೆ ಯೂನಿವರ್ಸಿಟಿ ರೂಲ್ಸ್ ಅಲ್ಲಿ ಅದಿಲ್ಲ ಅನ್ಬಿಟ್ಟು ಬರೀ ಅಷ್ಟೇ ಅಷ್ಟು ಕೊಟ್ಟಿದಾರಷ್ಟೇ.
ಹ್ಮ್
ಲೇ ಭಟ, ನೋಡು ಇಲ್ಲಿ ನನ್ನ ಮಗ ನೈಂಟಿ ನೈನ್ ಪರ್ಸೆಂಟ್ ತಗೊಂಡಿದ್ದಾನೆ.
ಆ, ನಿನ್ನ ಮಗ ಏನ್ ನೈಂಟಿ ನೈನ್ ಪರ್ಸೆಂಟ್ ತಗೊಂಡಿರೋದು? ನನ್ನ ಮಗ ಹಂಡ್ರೆಡ್ ಅಂಡ್ ನೈಂಟಿ ಪರ್ಸೆಂಟ್ ತಗೊಂಡಿದ್ದಾನೆ.
ಹಂಡ್ರೆಡ್
ನೈಂಟಿ ಪರ್ಸೆಂಟ್ ನೋಡು.
ಫೋರ್ ಟ್ವೆಂಟಿಗಳ ಮಾರ್ಕ್ಸ್ ಕಾರ್ಡೇ ತಿದ್ದು ಬಿಟ್ಟಿದ್ದೀರಾ ನಿಮ್ಮ.
ಹೇಳ್ದೆ ನನ್ ಮಕ್ಳ ಜಾಸ್ತಿ ಮಾತಾಡ್ರು ಅಂತ. ನಾನೇನ್ ಮಾಡಿದೆ?